ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಶ್ರಾವಣಿ. ಮೊದಲಿಗೆ ಹೆಡ್ಲೈನ್ಸ್. ಕಾವೇರುತ್ತಿದೆ Chikkaballapur ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ. ಒಗ್ಗಟ್ಟಿಲ್ಲದ ಕೈಪಾಳ್ಯದಲ್ಲಿ ದಿನಕ್ಕೊಂದು ಲೆಕ್ಕಾಚಾರ. ಸುಧಾಕರ್ ನಾಳೆ ಮುಖಂಡರೊಂದಿಗೆ ಸಭೆ ಸಾಧ್ಯತೆ. ರೈತರಿಗೆ ನೀರು ಒದಗಿಸಿಕೊಡುವ ಕೆಲಸವಾಗಬೇಕು. ಗ್ರಾಮೀಣ ಭಾಗದ ಜನರಿಗೆ ಉದ್ಯೋಗ ಒದಗಿಸುವ ಯೋಜನೆಗಳನ್ನು ರೂಪಿಸಲಾಗುವುದು. ಕೇಂದ್ರ ಬೃಹತ್ ಕೈಗಾರಿಕೆ ಸಚಿವ HD Kumaraswamy. Canter ಮತ್ತು ಲಾರಿ ನಡುವೆ ಭೀಕರ ಅಪಘಾತ, ಮೂವರು ಸಾವು, 6 ಜನರ ಸ್ಥಿತಿ ಚಿಂತಾಜನಕ. ತುಮಕೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ಘಟನೆ. ಕೇವಲ 248 ಮತಗಳಿಂದ ಗೆದ್ದಿದ್ದ ಶಾಸಕ ನಂಜೇಗೌಡ ವಿರುದ್ಧ ಮರು ಎಣಿಕೆ ಕೋರಿ ಕೋರ್ಟ್ ಮೆಟ್ಟಿಲೇರಿದ್ದ ಪರಾಜಿತ ಅಭ್ಯರ್ಥಿ ಮಂಜುನಾಥ್ ಗೌಡ. ಆಗಸ್ಟ್ 3ರಂದು ಇವಿಎಂ ಉಗ್ರಾಣ ಬಾಗಿಲು ತೆರೆಯಲು ಸಿದ್ಧತೆ. ಆಂಧ್ರ ಬಸ್ ಪಲ್ಟಿ, ಇಬ್ಬರ ಸ್ಥಿತಿ ಗಂಭೀರ, 13 ಪ್ರಯಾಣಿಕರಿಗೆ ಗಾಯ. ರಾಷ್ಟ್ರೀಯ ಹೆದ್ದಾರಿ 44ರ ಗುಡಿಬಂಡೆ ತಾಲೂಕು ಚೆಂಡೂರು ಕ್ರಾಸ್ ಬಳಿ ಘಟನೆ. ವಾರ್ತೆಗಳ ವಿವರ. Chikkaballapur ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಕಾವು ದಿನೇ ದಿನೇ ಏರುತ್ತಲೇ ಇದೆ. ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಅಧಿಕಾರದ ಗಾದಿ ಹಿಡಿಯಲು ನಾನಾ ಕಸರತ್ತುಗಳು ನಡೆಯುತ್ತಿವೆ. ಆಕಾಂಕ್ಷಿಗಳ ಪಟ್ಟಿಯು ದಿನೇ ದಿನೇ ಬೆಳೆಯುತ್ತಿದ್ದು, ಕಾಂಗ್ರೆಸ್ನಿಂದ ಗೆದ್ದು ಬಿಜೆಪಿಯಲ್ಲಿ ಗುರುತಿಸಿಕೊಂಡಿರುವವರೇ ಈಗ ಎಲ್ಲರ ಕೇಂದ್ರ ಬಿಂದುವಾಗಿದ್ದಾರೆ.
Chikkaballapur ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಎರಡನೇ ಅವಧಿಗೆ ನಡೆಯುತ್ತಿರುವ ಚುನಾವಣೆ ಇದಾಗಿದ್ದು, ಕಳೆದ 1.5 ವರ್ಷದಿಂದ ಮೀಸಲು ಪ್ರಕಟವಾಗದೆ ಖಾಲಿ ಇತ್ತು. ಇನ್ನುಳಿದ 13 ತಿಂಗಳ ಅವಧಿಗಾಗಿ ಈಗ ಗಾದಿ ಹಿಡಿಯಲು ನಾನಾ ಕಸರತ್ತುಗಳು ನಡೆಯುತ್ತಿವೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಬೆಂಬಲಿತ ಸದಸ್ಯರ ನಡುವೆ ಜಟಾಪಟಿ ಏರ್ಪಟ್ಟಿದೆ. ಒಟ್ಟು 31 ಸದಸ್ಯ ಬಲದ ನಗರಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ 16 ಮಂದಿ ಗೆದ್ದಿದ್ದಾರೆ. ಆದರೆ ಅದರಲ್ಲಿ 5 ಮಂದಿ ಬಿಜೆಪಿ ಜೊತೆ ಗುರುತಿಸಿಕೊಂಡಿದ್ದಾರೆ. ಬಿಜೆಪಿಯ 9, ಜೆಡಿಎಸ್ನಿಂದ 2 ಹಾಗೂ ಪಕ್ಷೇತರರಾಗಿ 4 ನಗರಸಭೆ ಸದಸ್ಯರಿದ್ದಾರೆ. ಪಕ್ಷೇತರರಲ್ಲಿ ಒಬ್ಬರು ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಿದ್ದಾರೆ. ಆದರೆ ಇದು ಹೆಸರಿಗಷ್ಟೇ ಸಂಖ್ಯಾಬಲವಾಗಿದ್ದರೂ ಚುನಾವಣೆ ಹೊತ್ತಿಗೆ ಈ ಬಲ ಏನಾದರೂ ಆಗಬಹುದು. ಕಾಂಗ್ರೆಸ್ ಪಕ್ಷದಿಂದ ಗೆದ್ದು ಸದ್ಯ ಬಿಜೆಪಿ ಪಾಳೆಯದಲ್ಲಿ ಗುರುತಿಸಿಕೊಂಡಿರುವ 5 ಮಂದಿ ಸದಸ್ಯರ ನಡೆ ಈಗ ಸಾಕಷ್ಟು ಕುತೂಹಲ ಕೆರಳಿಸಿದೆ. ಇನ್ನೊಂದೆಡೆ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿರುವ ಇನ್ನು ಕೆಲವರು ಇವರ ಜೊತೆ ಸೇರಿಕೊಳ್ಳುವ ಸಾಧ್ಯತೆ ಇದ್ದು, ಇದೆಲ್ಲ ಕಾಂಗ್ರೆಸ್ ಪಕ್ಷ ಯಾರನ್ನು ಅಧ್ಯಕ್ಷ ಅಭ್ಯರ್ಥಿಯನ್ನಾಗಿ ಘೋಷಿಸಲಿದ್ದಾರೆ ಎಂಬುದರ ಮೇಲೆ ನಿಂತಿದೆ.
13ನೇ ವಾರ್ಡ್ನ ನಿರ್ಮಲಾ ಪ್ರಭು, 7ನೇ ವಾರ್ಡ್ನ ಸತೀಶ್, 27ನೇ ವಾರ್ಡ್ನ ನೇತ್ರಾವತಿ, 22ನೇ ವಾರ್ಡ್ನ ಸ್ವಾತಿ ಮಂಜುನಾಥ್ ಹಾಗೂ 2ನೇ ವಾರ್ಡ್ನ ಸದಸ್ಯರಾದ ರತ್ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿದ್ರು. ಬಿಜೆಪಿ ಪಾಳೆಯದಲ್ಲಿ ಗುರುತಿಸಿಕೊಂಡಿದ್ದಾರೆ. ಇವರ ಜೊತೆ ಇನ್ನಷ್ಟು ಮಂದಿ ಕೈಜೋಡಿಸುವ ಸಾಧ್ಯತೆಯೂ ಇದೆ. ಹೀಗಾಗಿ ಇವರಲ್ಲೂ ಸಾಕಷ್ಟು ಮಂದಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳಿದ್ದು, ಇವರೇ ಈಗ ನಿರ್ಣಾಯಕರಾಗಿದ್ದಾರೆ. ಇನ್ನು ಕಳೆದ ನಗರಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಗೆದ್ದು ಬಿಜೆಪಿ ಪಾಳೆಯದಲ್ಲಿ ಗುರುತಿಸಿಕೊಂಡಿರುವ ಸದಸ್ಯರು ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಯಾವ ಸಂದೇಶ ಕೊಡಲಿದ್ದಾರೆ ಎಂಬುದನ್ನು ಕಾದು ನೋಡುತ್ತಿದ್ದಾರೆ. ಸಂಸದ ಡಾಕ್ಟರ್ ಕೆ ಸುಧಾಕರ್ ತಮ್ಮ ಬೆಂಬಲಿಗರ ಸಭೆಯನ್ನು ಸೋಮವಾರ ಕರೆಯುವ ಸಾಧ್ಯತೆ ಇದ್ದು, ಸಭೆಯ ನಂತರ ಇನ್ನಷ್ಟು ಚುನಾವಣೆ ಕಾವು ಏರಲಿದೆ. ಈಗಾಗಲೇ ಶಾಸಕ ಪ್ರದೀಪ್ ಈಶ್ವರ್ ತಮ್ಮ ಬೆಂಬಲಿಗರ ಸಭೆಯನ್ನು ನಡೆಸಿ 14ನೇ ವಾರ್ಡ್ನ ದೀಪಕ್ ರವರನ್ನು ಅಧ್ಯಕ್ಷರನ್ನ ಮಾಡಲು ಉತ್ಸುಕರಾಗಿದ್ದಾರೆ. ಇನ್ನು ಕಳೆದ ನಗರಸಭೆ ಚುನಾವಣೆಯಲ್ಲಿ ಸದಸ್ಯರ ಆಯ್ಕೆ ವೇಳೆ ಪ್ರಮುಖ ಪಾತ್ರ ವಹಿಸಿದ್ದ ಕಾಂಗ್ರೆಸ್ ಮುಖಂಡ ವಿನಯ್ ಶ್ಯಾಮ್ ಪ್ರಭಾವವು ಈ ಬಾರಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಈ ಮಧ್ಯೆ 22ನೇ ವಾರ್ಡಿನ ಸ್ವಾತಿ ಮಂಜುನಾಥ್ ಮಾತ್ರ ಈಗಾಗಲೇ ನಾನೇ ಅಧ್ಯಕ್ಷ ಆಕಾಂಕ್ಷೆ ಎಂದು ಹೇಳಿಕೊಂಡಿದ್ದು, ನಮ್ಮ ಪತ್ನಿ ಸ್ಪರ್ಧೆ ವಿಚಾರದ ಬಗ್ಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ಗೂ ತಿಳಿಸಲಾಗಿದೆ. ನನ್ನ ಪತ್ನಿ ಸೇರಿದಂತೆ ಸಾಕಷ್ಟು ಮಂದಿ ಆಕಾಂಕ್ಷಿಗಳಿದ್ದಾರೆ. ನಮ್ಮ ಬೆಂಬಲಿಗ ಮುಖಂಡರು ಹಾಗೂ ಸದಸ್ಯರ ಜೊತೆ ಚರ್ಚಿಸಿ ಮುಂದಿನ ನಿರ್ಧಾರ ತೆಗೆದುಕೊಳ್ಳಲಿದ್ದೇವೆ ಎಂದು ಮಂಜುನಾಥ್ ತಿಳಿಸಿದ್ದಾರೆ.
ಏನು Chikkaballapur ನಗರಸಭೆಗೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯ ಮೀಸಲಾತಿ ಏನು ಪ್ರಕಟವಾಗಿದೆ. ಸಾಮಾನ್ಯ ವರ್ಗಕ್ಕೆ ಅಧ್ಯಕ್ಷರನ್ನು ಮೀಸಲಾತಿ ಮಾಡಿದ್ದಾರೆ. ಹಾಗಾಗಿ ನಮ್ಮ ಶ್ರೀಮತಿಯವರು ಸಾಮಾನ್ಯ ವರ್ಗದಿಂದ ಗೆದ್ದು ಬಂದಿರೋ ಕಾರಣ ನಾವು ಈಗ ಆಕಾಂಕ್ಷಿಯಾಗಿದ್ದೇವೆ. ಹಾಗಾಗಿ ಏನು ನಗರಸಭೆಯ 31 ವಾರ್ಡ್ಗಳ ಪೈಕಿ 16 ವಾರ್ಡ್ಗಳು ಮಹಿಳೆಯರೇ ಗೆದ್ದಿರೋದರಿಂದ ಈ ಚುನಾವಣೆಯಲ್ಲಿ ಮಹಿಳೆಯರಿಗೆ ಆದ್ಯತೆ ಕೊಡಲಿ ಅನ್ನೋದು ನಮ್ಮ ಒಂದು ಬೇಡಿಕೆ ಇದೆ. ಹಾಗಾಗಿ ನಾವು ಆಕಾಂಕ್ಷಿಯಾಗಿದ್ದೇವೆ. ಇನ್ನು ಉಳಿದಂತೆ ನಮ್ಮ ಮುಖಂಡರ ಏನು ಹೇಳ್ತಾರೋ ಅದ್ರ ಮೇಲೆ ನಾವು ಬದ್ಧವಾಗಿದ್ದೀವಿ.
ಒಟ್ಟಾರೆ 1.5 ವರ್ಷಗಳ ಕಾಲ ಅಧ್ಯಕ್ಷ ಉಪಾಧ್ಯಕ್ಷರಿಲ್ಲದೆಯೇ ಸಾಗಿದ ನಗರಸಭೆಗೆ ಇನ್ನುಳಿದ 1 ವರ್ಷದ ಅವಧಿಗೆ ಯಾರು ಸಾರಥಿಯಾಗ್ತಾರೆ ಎಂದು ನಗರದ ನಾಗರಿಕರು ಕುತೂಹಲದಿಂದ ಎದುರು ನೋಡುವಂತಾಗಿದೆ. KS Narayanaswamy, ENEWS TV, Chikkaballapur.
ಭೂಮಿ ನಂಬಿ ಬದುಕುವ ರೈತರಿಗೆ ನೀರು ಒದಗಿಸಿಕೊಡುವ ಕೆಲಸವಾಗಬೇಕು. ನಿರಂತರವಾಗಿ ರೈತಪರ ಹೋರಾಟಗಳು ನಡೆದಿವೆ. ನನಗೆ ಸಿಕ್ಕಿರುವ ಅವಕಾಶದಲ್ಲಿ ರೈತರ ಬದುಕನ್ನು ಕಟ್ಟಿಕೊಡುವಂತಹ, ಗ್ರಾಮೀಣ ಭಾಗದ ಜನರಿಗೆ ಉದ್ಯೋಗ ಒದಗಿಸುವಂತಹ ಯೋಜನೆಗಳನ್ನು ರೂಪಿಸಲಾಗುವುದು ಎಂದು ಕೇಂದ್ರ ಬೃಹತ್ ಕೈಗಾರಿಕೆ ಸಚಿವ HD Kumaraswamy ಹೇಳಿದರು.
Tumakuru ಜಿಲ್ಲೆಯ ಗುಬ್ಬಿ ತಾಲೂಕಿನ ಸಿಎಸ್ಪುರ ಹೋಬಳಿಯ ಮಣ್ಣೆಕುಪ್ಪೆ ಗ್ರಾಮದಲ್ಲಿ ಶ್ರೀ ಮಾರುತಿ ಕಲ್ಯಾಣ ಮಂಟಪ ಉದ್ಘಾಟನಾ ಮಹೋತ್ಸವದಲ್ಲಿ ಕೇಂದ್ರ ಬೃಹತ್ ಕೈಗಾರಿಕೆ ಸಚಿವ ಎಚ್ಡಿ ಕುಮಾರಸ್ವಾಮಿ ಮಾತನಾಡಿ, ನೀರಾವರಿ ಯೋಜನೆಗಳು ಸಂಪೂರ್ಣಗೊಳ್ಳಬೇಕು. ಭೂಮಿ ನಂಬಿ ಬದುಕುವ ರೈತರಿಗೆ ಮುಖ್ಯವಾಗಿ ನೀರನ್ನು ಒದಗಿಸಿ ಕೊಡುವ ಕೆಲಸವಾಗಬೇಕು. ನಿರಂತರವಾಗಿ ರೈತರ ಪರ ಹೋರಾಟಗಳು ನಡೆದಿವೆ. ಗ್ರಾಮೀಣ ಭಾಗದ ಯುವಕರಿಗೆ ಉದ್ಯೋಗದ ಅವಶ್ಯಕತೆ ಇದೆ. ವಿಶೇಷವಾಗಿ ಹೆಣ್ಣು ಮಕ್ಕಳು ವಿದ್ಯೆಯಲ್ಲಿ ಯಾವುದಕ್ಕೂ ಕಡಿಮೆ ಇಲ್ಲ. ಮಕ್ಕಳ ಉದ್ಯೋಗದ ನಿರೀಕ್ಷೆಗೆ ತಕ್ಕಂತೆ ಸರ್ಕಾರಗಳು ಕೆಲಸ ಮಾಡಲಾಗುತ್ತಿಲ್ಲ. ನರೇಂದ್ರ ಮೋದಿ ಅವರಿಗೆ ದೇವೇಗೌಡರ ಮೇಲೆ ಇರುವಂತಹ ಅಭಿಮಾನ ಮತ್ತು ನನ್ನ ಮೇಲಿರುವ ವಿಶ್ವಾಸಕ್ಕೆ ಜವಾಬ್ದಾರಿಯನ್ನು ನೀಡಿದ್ದಾರೆ. ನನಗೆ ಸಿಕ್ಕಿರುವ ಅವಕಾಶದಲ್ಲಿ ರೈತರ ಬದುಕನ್ನು ಸರಿಪಡಿಸುವುದಕ್ಕೆ ಮತ್ತು ಗ್ರಾಮೀಣ ಭಾಗದ ಜನರಿಗೆ ಉದ್ಯೋಗವನ್ನ ಒದಗಿಸಿಕೊಡುವ ಯೋಜನೆಗಳನ್ನು ರೂಪಿಸಲಾಗುವುದು. ಮುಂದಿನ ದಿನಗಳಲ್ಲಿ ತುಮಕೂರು ಮತ್ತು ಮಂಡ್ಯ ಭಾಗಗಳಲ್ಲಿ ಕೈಗಾರಿಕೆಗಳನ್ನು ಖಾಸಗಿ ಅವರಿಂದ ಸ್ಥಾಪಿಸಲಾಗುವುದು ಎಂದರು.
ಒಂದು, ಇವತ್ತೇನು ನಿಮ್ಮೆಲ್ಲರ ಆಶೀರ್ವಾದ ಬಲದಿಂದ ದೇವೇಗೌಡರ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನರೇಂದ್ರ ಮೋದಿಯವರು ಪುನಃ ಪ್ರಧಾನಮಂತ್ರಿ ಆಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ತುಮಕೂರು ಜಿಲ್ಲೆ ಇರ್ಬೋದು, ಮಂಡ್ಯ ಜಿಲ್ಲೆ ಇರ್ಬೋದು, ಹೀಗೆ ಹಲವಾರು ಭಾಗದಲ್ಲಿ ನಮ್ಮ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ನನಗೆ ಒಂದು ಕೇಂದ್ರದಲ್ಲಿ ದೇವೇಗೌಡರ ಮೇಲಿರ್ತಕ್ಕಂಥ ಒಂದು ಅಭಿಮಾನ ನರೇಂದ್ರ ಮೋದಿ ಅವರಿಗೆ ಮತ್ತು ನಮ್ಮ ಮೇಲೆ ಇರ್ತಕ್ಕಂಥ ಒಂದು ವಿಶ್ವಾಸದಲ್ಲಿ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಒಂದು, ನಮ್ಮ ನೀರಾವರಿ ಯೋಜನೆಗಳು ಸಂಪೂರ್ಣ ಆಗಬೇಕು. ನಮ್ಮ ರೈತರ ಹೊಲಕ್ಕೆ ಇವತ್ತು ನೀರನ್ನು ಹರಿಸಿದ್ರೆ ರೈತರು ನೆಮ್ಮದಿಯಿಂದ ಬದುಕ್ತಕ್ಕಂಥದ್ರಲ್ಲಿ ಒಂದು ಉತ್ತಮವಾದಂಥ ದಿನಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ. ನಮ್ಮ ರೈತರು ಬೇರೆ ಏನು ಕೇಳೋದಿಲ್ಲ. ನಮ್ಮ ರೈತರು ಅತ್ಯಂತ ಅಲ್ಪತೃಪ್ತರು. ಅವರು ಪ್ರತಿನಿತ್ಯ ಒಂದು ಭೂಮಿ ನಂಬಿ ಬದುಕ್ತಕ್ಕಂಥದ್ದೇನಿದ್ರೆ ಒಂದು ಒಳ್ಳೆಯ ಮಳೆಯಾಗಿ ಒಂದು ಉತ್ತಮವಾದಂಥ ಸೌಲಭ್ಯಗಳು ಇವತ್ತು ಕೃಷಿ ಕ್ಷೇತ್ರದಲ್ಲಿ ನಿಮಗೆ ದೊರಕಿದ್ರೆ ನೆಮ್ಮದಿಯಿಂದ ಬದುಕ್ತಕ್ಕಂಥ ಜನ ನಮ್ಮವರು.
ಈ ಸಂದರ್ಭದಲ್ಲಿ ಶಾಸಕರಾದ ಎಂಟಿ ಕೃಷ್ಣಪ್ಪ, ಸುರೇಶ್ ಗೌಡ, ಸುರೇಶ್ ಬಾಬು, ಮುಖಂಡರಾದ ಬಿಎಸ್ ನಾಗರಾಜು, ನಿಂಗಪ್ಪ, ವೆಂಕಟೇಶ್ ಮತ್ತಿತರರು ಭಾಗವಹಿಸಿದ್ದರು. Thimmaiah, ENEWS TV, Tumakuru. Canter lorry ಹಾಗೂ ಕಟ್ಟಡ ನಿರ್ಮಾಣ ಕಾರ್ಮಿಕರು ಪ್ರಯಾಣಿಸುತ್ತಿದ್ದ 407 ಟೆಂಪೋ ಮಧ್ಯೆ ಭೀಕರ ಅಪಘಾತವಾಗಿ 3 ಜನ ಸಾವನ್ನಪ್ಪಿ 6 ಜನರ ಸ್ಥಿತಿ ಚಿಂತಾಜನಕವಾಗಿರುವ ಘಟನೆ ನೆಲಮಂಗಲ ತಾಲೂಕು ರಾಷ್ಟ್ರೀಯ ಹೆದ್ದಾರಿ 48ರ ಕುಲುವನಹಳ್ಳಿ ಗೇಟ್ ಬಳಿ ನಡೆದಿದೆ.
Nelamangala taluk Tumakuru Bengaluru ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ಕ್ಯಾಂಟರ್ ಲಾರಿ ಹಾಗೂ ಕಟ್ಟಡ ಕಾರ್ಮಿಕರು ಪ್ರಯಾಣಿಸುತ್ತಿದ್ದ 407 ನಡುವೆ ವಾರಾಂತ್ಯವಾದ ಭಾನುವಾರ ಸಂಜೆ ಸುಮಾರು 5:30ರಲ್ಲಿ ಭೀಕರ ಅಪಘಾತ ಸಂಭವಿಸಿದೆ. ತುಮಕೂರು ಬೆಂಗಳೂರು ಮಾರ್ಗವಾಗಿ ಈ ಎರಡು ವಾಹನಗಳು ಚಲಿಸುತ್ತಿದ್ದವು. ಉತ್ತರ ಕರ್ನಾಟಕದ ಯಾದಗಿರಿ ಮೂಲದ ಹುಸೇನಪ್ಪ, ಶಂಕರಪ್ಪ ಹಾಗೂ ಸ್ಥಳೀಯ ಎಲೆ ಕ್ಯಾತನಹಳ್ಳಿಯ ಶಿವಪ್ಪ ಸಾವನ್ನಪ್ಪಿದ್ದು, 6 ಜನ ಕಾರ್ಮಿಕರ ಸ್ಥಿತಿ ಗಂಭೀರವಾಗಿದ್ದು, ಗಾಯಗೊಂಡವರನ್ನು ನೆಲಮಂಗಲ ಮತ್ತು ಬೆಂಗಳೂರು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. 10ಕ್ಕೂ ಅಧಿಕ ಕಟ್ಟಡ ಕಾರ್ಮಿಕರು ಮತ್ತು ಕಟ್ಟಡ ನಿರ್ಮಾಣ ಸಾಮಗ್ರಿಗಳನ್ನು ತುಂಬಿಕೊಂಡು ಬಂದ 407 ಟೆಂಪೋ ಭೀಕರ ಅಪಘಾತವಾಗುತ್ತಿದ್ದಂತೆ ಕಾರ್ಮಿಕರು ಮತ್ತು ಸಾಮಗ್ರಿಗಳು ಹೆದ್ದಾರಿಯಲ್ಲಿ ಚೆಲ್ಲಾಪಿಲ್ಲಿಯಾಗಿತ್ತು. ಕ್ರೇನ್ ಮುಖಾಂತರ ಡಿಕ್ಕಿಯಾದ ವಾಹನಗಳ ತೆರವು ಕಾರ್ಯ ನಡೆಸಲಾಗಿದೆ. ಇನ್ನು ರಾಷ್ಟ್ರೀಯ ಹೆದ್ದಾರಿ 48ರ ಕೊಲುವನಹಳ್ಳಿ ಪಂಚಾಯಿತಿ ಮುಂಭಾಗದ ನಿಲ್ದಾಣದ ಬಳಿ ಇಳಿಜಾರು ಹೆಚ್ಚಿರುವುದರಿಂದ ಹಾಗೂ ವಾರಾಂತ್ಯದಲ್ಲಿ ಅಧಿಕ ವಾಹನ ದಟ್ಟಣೆ, ಅತಿಯಾದ ವೇಗ, ಹೆದ್ದಾರಿ ದುರಸ್ತಿಯಿಂದ ಪದೇ ಪದೇ ಅಪಘಾತವಾಗುತ್ತಿರುವುದು ಹಾಗೂ ಕಟ್ಟಡ ಕಾರ್ಮಿಕರು ಪ್ರಯಾಣಿಸುವ ವಾಹನಗಳ ಬಗ್ಗೆ ಆರ್ಟಿಒ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಹೆಚ್ಚಿನ ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ additional SP Nagesh Kumar, Nelamangala police ಉಪವಿಭಾಗದ ಡಿವೈಎಸ್ಪಿ ಜಗದೀಶ್, ಪಿಐಗಳಾದ ಶಶಿಧರ್, ರಾಜೀವ್, ಸಂಚಾರ ಠಾಣೆಯ ರವಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. Ramprasad KR, E news TV, Nelamangala. ಇದೀಗ ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಈಗ ಒಂದು 4 ವರ್ಷದ ಕೆಳಗೆ ನನ್ ಗ್ಯಾಸ್ ಟ್ರಬಲ್ ಶುರು ಆಗಿತ್ತು. ಹೊಟ್ಟೆ ನೋವು, ಎದೆ ನೋವು, ಮಸಲ್ಸ್ ನೋವು, ತಿಳ್ಕೊಳಕ್ ಹತ್ತಾರು ಪರೀಕ್ಷೆಗಳು. ಒಂದಿನ ಟಿವಿ ನೋಡ್ತಾ ಇದ್ದೆ.
ಹೊಟ್ಟೆಗೆ ಬರ್ತಕ್ಕಂಥ 180 ಸಮಸ್ಯೆಗಳಿಗೂ ರಾಮಬಾಣವಾಗಿ ಅಮೃತ ಬಿಂದು ಇದೆ.
ನಾನು ಅಮೃತ ಬಿಂದು ತಗೊಳಕ್ ಶುರು ಮಾಡಿದಾಗಿಂದ ಆರಾಮಾಗಿದ್ದೀನಿ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ಇಂಕ ಡಾಕ್ಟರ್ ಅವ್ರ ಪಂದು ಭಾರಿ ಆಸೆ ಉಂಡು.
ಮೆಡಿಕಲ್ ಓದೋಣ ನಡ ಸ್ವಪ್ನ.
ಮಕ ಸುಚ್ ಏಕ ಸಪನ ಡಾಕ್ಟರ್ ಜಾವ್ ಕಾಮೂಣ.
ಕನಸು ಎಲ್ಲೆಲ್ಲೂ ಇರುತ್ತದೆ.
ಮೆಡಿಕಲ್ ಓದುವುದು ನನ್ನ ಕನಸು.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ?
ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ತೀವ್ರ ಕುತೂಹಲ ಮೂಡಿಸಿದ್ದ ಮಾಲೂರು ವಿಧಾನಸಭಾ ಕ್ಷೇತ್ರದ ಫಲಿತಾಂಶದಲ್ಲಿ ನ್ಯೂನತೆಗಳಿದ್ದು ಕೇವಲ 248 ಮತಗಳ ಅಂತರದಿಂದ ಪರಾಜಿತಗೊಂಡಿದ್ದ ಬಿಜೆಪಿ ಅಭ್ಯರ್ಥಿ ಮಂಜುನಾಥ್ ಗೌಡ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಚುನಾವಣಾ ತಕರಾರು ಅರ್ಜಿ ಸಲ್ಲಿಸಿದ್ದು, ವಿಚಾರಣೆ ನಡೆಸಿರುವ ನ್ಯಾಯಾಲಯ ಚುನಾವಣೆಗೆ ಎಣಿಕೆಗೆ ಸಂಬಂಧಿಸಿದ ದಾಖಲೆಗಳನ್ನು ಒದಗಿಸಲು ಆದೇಶಿಸಿದೆ. ಈ ಹಿನ್ನೆಲೆಯಲ್ಲಿ ಆಗಸ್ಟ್ 13ರಂದು ಇವಿಎಂ ಉಗ್ರಾಣದ ಬಾಗಿಲು ತೆರೆಯಲು ಕೋಲಾರ ಜಿಲ್ಲಾಡಳಿತ ಸಿದ್ಧತೆ ನಡೆಸಿದೆ.
ಕೋಲಾರ ಜಿಲ್ಲಾಧಿಕಾರಿ ಕಚೇರಿಯ ಸಂಕೀರ್ಣದಲ್ಲಿರುವ ಇವಿಎಂ ಉಗ್ರಾಣದ ಬಾಗಿಲು ತೆರೆಯಲು ರಾಜ್ಯದ ಮುಖ್ಯ ಚುನಾವಣಾ ಅಧಿಕಾರಿ ಅನುಮತಿ ನೀಡಿದ್ದಾರೆ. ಮಾನ್ಯತೆ ಪಡೆದ ರಾಜಕೀಯ ಪಕ್ಷಗಳ ಸಮ್ಮುಖದಲ್ಲಿ ಮಂಗಳವಾರ ಮಾಲೂರು ಕ್ಷೇತ್ರಕ್ಕೆ ಸಂಬಂಧಿಸಿದ ಭದ್ರತಾ ಕೊಠಡಿ ತೆರೆಯಲಾಗುವುದು. ಮತ ಎಣಿಕೆ ಸಂದರ್ಭದಲ್ಲಿ ಸಂಗ್ರಹಿಸಿಟ್ಟಿರುವ ದಾಖಲೆಗಳನ್ನು ನ್ಯಾಯಾಲಯಕ್ಕೆ ನೀಡಲಾಗುವುದು ಎಂದು ಜಿಲ್ಲಾ ಚುನಾವಣಾಧಿಕಾರಿಯೂ ಆಗಿರುವ ಕೋಲಾರ ಜಿಲ್ಲಾಧಿಕಾರಿ ಅಕ್ರಂ ಪಾಷಾ ತಿಳಿಸಿದರು. ಅಂದು ಸ್ಥಳದಲ್ಲಿ ಹಾಜರಿರುವಂತೆ BJP, Congress, BSP, CPM, Aam Aadmi Party, JDS ಪಕ್ಷದ ಜಿಲ್ಲಾ ಘಟಕದ ಅಧ್ಯಕ್ಷರು, ಕಾರ್ಯದರ್ಶಿಗಳಿಗೆ ಈಗಾಗಲೇ ಜಿಲ್ಲಾಧಿಕಾರಿ ಪತ್ರ ಬರೆದಿದ್ದಾರೆ. 2023ರಲ್ಲಿ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಕೆವೈ ನಂಜೇಗೌಡ 50,955 ಮತ ಹಾಗೂ ಸಮೀಪದ ಪ್ರತಿಸ್ಪರ್ಧಿ ಬಿಜೆಪಿಯ ಕೆಎಸ್ ಮಂಜುನಾಥ್ ಗೌಡ 50,707 ಮತ ಗಳಿಸಿದರು. ನಂಜೇಗೌಡ ಕೇವಲ 248 ಮತಗಳಿಂದ ಗೆದ್ದಿದ್ರು. ಮರುಮತ ಎಣಿಕೆ ಕೋರಿ ಪರಾಜಿತ ಅಭ್ಯರ್ಥಿ ಮಂಜುನಾಥ್ ಗೌಡ ಕೋರ್ಟ್ ಮೆಟ್ಟಿಲೇರಿದರು. ಈ ಪ್ರಕರಣದ ವಿಚಾರಣೆ ಈಗ ನಡೆಯುತ್ತಿದೆ. Satish, ENEWS TV, Kolar.
ಚಾಲಕನ ನಿಯಂತ್ರಣ ತಪ್ಪಿ ಆಂಧ್ರಪ್ರದೇಶದ ಬಸ್ ಪಲ್ಟಿಯಾದ ಪರಿಣಾಮ 13 ಅಧಿಕ ಪ್ರಯಾಣಿಕರು ಗಾಯಗೊಂಡು ಇಬ್ಬರು ಗಂಭೀರವಾಗಿರುವ ಘಟನೆ ಭಾನುವಾರ ಮಧ್ಯಾಹ್ನ 3 ಗಂಟೆ ಸಮಯದಲ್ಲಿ ಬೆಂಗಳೂರು ಹೈದರಾಬಾದ್ ರಾಷ್ಟ್ರೀಯ ಹೆದ್ದಾರಿ 44ರ ಚೆಂಡೂರು ಕ್ರಾಸ್ ಬಳಿ ಸಂಭವಿಸಿದೆ. ಬೆಂಗಳೂರಿನಿಂದ ಪುಟ್ಟಪರ್ತಿ ಕಡೆಗೆ ಪ್ರಯಾಣಿಸುತ್ತಿದ್ದ ಆಂಧ್ರಪ್ರದೇಶದ ಬಸ್ ಗುಡಿಬಂಡೆ ತಾಲೂಕಿನ ಚೆಂಡೂರು ಕ್ರಾಸ್ ಬಳಿ ಪಲ್ಟಿಯಾಗಿದೆ. ಬಸ್ನಲ್ಲಿ ಸುಮಾರು 30 ಜನ ಪ್ರಯಾಣಿಸುತ್ತಿದ್ದು, ಇದರಲ್ಲಿ ಚಾಲಕ ಮತ್ತು ನಿರ್ವಾಹಕ ಸೇರಿದಂತೆ 13 ಜನರು ಗಾಯಗೊಂಡಿದ್ದಾರೆ. ಇಬ್ಬರ ಪರಿಸ್ಥಿತಿ ಗಂಭೀರವಾಗಿದ್ದು Chikkaballapur ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ಉಳಿದವರು ಬಾಗೇಪಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಗುಡಿಬಂಡೆ ಪೊಲೀಸ್ ಠಾಣೆಯ ಪೊಲೀಸರು ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. Manjunath B, ENews TV, Gudibande. ಈ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳು ಮರೀಚಿಕೆಯಾಗಿದೆ. ಚರಂಡಿ ಸ್ವಚ್ಛತೆ ಇಲ್ಲ, ಕುಡಿಯುವ ನೀರು, ದಿನಬಳಕೆ ನೀರಿಗಾಗಿ ಗ್ರಾಮಸ್ಥರು ಪರದಾಡುತ್ತಿದ್ದು, ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ತಿಳಿಸಿದರೂ ಪ್ರಯೋಜನವಾಗಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಗೌರಿಬಿದನೂರು ತಾಲೂಕಿನ ನಕ್ಕಲಹಳ್ಳಿ ಪಂಚಾಯಿತಿಯ ನರ್ಸಾಪುರ ಗ್ರಾಮದಲ್ಲಿ ಸುಮಾರು 200ಕ್ಕೂ ಹೆಚ್ಚು ಮನೆಗಳಿದ್ದು 1000ಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿರುವ ಗ್ರಾಮವಾಗಿದೆ. ಗ್ರಾಮಸ್ಥರೆಲ್ಲರೂ ದಿನಬಳಕೆ ನೀರಿಗಾಗಿ ಹೊಲ, ಬಾವಿ, ಪಂಪ್ಸೆಟ್ ಬಳಿ ಹೋಗಿ ನೀರು ತರುವ ದುಸ್ಥಿತಿ ನಿರ್ಮಾಣವಾಗಿದೆ. ಮನೆ ಬಳಿ ಪೈಪ್ಲೈನ್ ಇದ್ದರೂ ನಲ್ಲಿ ನೀರು ನೋಡಿ ಸುಮಾರು ತಿಂಗಳುಗಳೇ ಕಳೆದಿದೆ. ಇನ್ನು ಕುಡಿಯುವ ನೀರಿನ ಘಟಕ ಇದ್ದು ಇಲ್ಲದಂತಾಗಿದೆ. ಕುಡಿಯುವ ನೀರಿಗಾಗಿ ಸುಮಾರು 7 ಕಿಲೋಮೀಟರ್ ದೂರ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು 10 ರೂಪಾಯಿ ನೀರಿಗೆ 50 ರೂಪಾಯಿ ಖರ್ಚಾಗುತ್ತಿದೆ. ದೀಪಾಳಿಯ ವಾಟದ ಹೊಸಹಳ್ಳಿ, ಲಕ್ಷ್ಮೀಪುರ ಕಡೆಗೆ ಹೋಗಿ ಕುಡಿಯುವ ನೀರನ್ನು ತರಬೇಕಿದೆ. ಮನೆಗಳಿಗೆ ನೀರು ಬಂದು ಸುಮಾರು 6 ತಿಂಗಳೇ ಕಳೆದಿದೆ ಎಂದು ಗ್ರಾಮಸ್ಥರು ಅಳಲು ತೋಡಿಕೊಂಡಿದ್ದಾರೆ.
ಹೇಳಿ. ನಮ್ದು ನಕ್ಲಹಳ್ಳಿ ಪಂಚಾಯತಿ, ನರಸಾಪುರ ಗ್ರಾಮ. ಇಲ್ಲಿ ಸುಮಾರು 3 ವರ್ಷದಿಂದ ನೀರು ಪ್ರಾಬ್ಲಮ್ ಇದೆ. ಕರೆಕ್ಟಾಗಿ ಚರಂಡಿ ಎತ್ತಿಲ್ಲ. ಈ ಎಲ್ಲ ಸಮಸ್ಯೆಗಳಿಂದ ಊರಲ್ಲಿ ಪಾಪ ಲೇಡೀಸು, ಇಲ್ಲೇ ಹೆಂಗಸರು ಹೊಲದ ಹತ್ರ ಹೋಗಿ ನೀರು ತಗೊಬರ್ಬೇಕು ಸರ್. ಬೋರು ಕರೆಂಟ್ ಯಾವಾಗ ಬರುತ್ತೆ ಅವಾಗ ಬಿಟ್ಟರೆ ಅವಾಗ ತಗೊಬಂದು ಜೀವನ ಮಾಡ್ತಾ ಇದ್ದಾರೆ ಸರ್. ಈ ಕಡೆ ನಕ್ಲಹಳ್ಳಿ ಪಂಚಾಯತ್ ಕಡೆಯಿಂದ ಅಧ್ಯಕ್ಷರು, ಇಲ್ಲಿ ನಮ್ಮೂರಲ್ಲಿ ಮೆಂಬರ್ಗಳು ಎಲ್ಲ ಇವರೆಲ್ಲ ತಲೆನೇ ಕೆಡ್ಸ್ಕೊತಾ ಇಲ್ಲ ಸರ್.
ಇನ್ನಾದರೂ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಧಿಕಾರಿ, ಅಧ್ಯಕ್ಷರು, ಸದಸ್ಯರುಗಳು ಗಮನ ಹರಿಸಿ ಗ್ರಾಮಸ್ಥರ ಸಮಸ್ಯೆಗೆ ಪರಿಹಾರ ಹುಡುಕಲು ಮುಂದಾಗುತ್ತಾರೆ ಎಂದು ಕಾದು ನೋಡಬೇಕಿದೆ.
ನಕ್ಲಳ್ಳಿ ಪಂಚಾಯತಿ ನೀರ್ ಬಿಡಿ ಅಂದ್ರೆ ಅಲ್ಲಿ ಗೇಟ್ ಅಲ್ಲಿ ತಿರ್ಸ್ಬಿಟ್ಟು ಹೋದ್ರೆ ತಿರ್ಗಿ ಇತ್ಕೊಂಡು ನೀರ್ ಬರಲ್ಲ. ನಾವು ಹೋಗ್ಬೇಕು, ತಿರ್ಸ್ಕೊಂಡ್ ಬರ್ಬೇಕು. ಒಬ್ರು ನಾ ಯಾವಾಗ ನೀರ್ ಬಿಡಲ್ಲ. ನಂಬರ್ಗಳು ಹೇಳಿದ್ರೆ ಅವರೇ ಬೇಕು, ಅವರೇ ಬಿಡ್ತಾರೆ ಅಂತ ಹೇಳ್ತಾರೆ, ಅವರೇ ಬಿಡ್ತಾರೆ ಅಂತ ಹೇಳ್ತಾರೆ. ನೀರೇ ಇಲ್ಲ ನಮ್ಗೆ, ನೀರೇ ಇಲ್ಲ ನಮ್ಗೆ. ಅದನ್ನೇ ಬಿಡಲ್ಲ. ಒಂದ್ ವರ್ಷ 2 ವರ್ಷ ಇದೇ ಬಾಧೆ ಬೀಳ್ಬೇಕು ನಾವು ನೀರಿಗೆ. ಎಲ್ಲಿಂದ ತಗೊಂಬರ್ಬೇಕು ನಾವು? ಕೆಲ್ಸಕ್ಕೆ ನಾವು ಬಂದು ನೀರ್ ಹೋಗಿ ಸಂಬಳ ತಗೊಂಬರಕ್ಕಾಗುತ್ತಾ? ಅವಾಗ್ಲೇ ಎಲ್ಲ ಕೆರೆ ತಗೊಂಬರಕ್ಕಾಗುತ್ತಾ? ಅವ್ರ ಬಾಗಿಲಲ್ಲಿ ಬಿಡ್ಬೇಕಲ್ಲ ನೀರ್ ಬಂದ್ರೆ. ನಮ್ ನೀರ್ ಸಮಸ್ಯೆ ನೀರೇ ನಮ್ಮೂರಾಗ 4 ತಿಂಗಳು ಇದೇ ಬಾಧೆ ಬೀಳ್ತಾ ಇದ್ವಿ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ವೆಂಕಟರಮಣಪ್ಪ, ಚಿಕ್ಕ ನರಸಿಂಹಪ್ಪ, ಯಲ್ಲಪ್ಪ, ಆದಿಲಕ್ಷ್ಮಮ್ಮ, ಗಾಯತ್ರಮ್ಮ, ಶ್ರೀನಿವಾಸ್ ಸೇರಿದಂತೆ ಮುಂತಾದವರು ಹಾಜರಿದ್ದರು. Pradeep, ENEWS TV, Gauribidanur. Devanahalli ತಾಲೂಕಿನ ದೊಡ್ಡ ಚೀಮನಹಳ್ಳಿ ಗ್ರಾಮದ ಹಿಂದೂ ಧಾರ್ಮಿಕ ದತ್ತಿಯ ಶ್ರೀ ಆಂಜನೇಯ ಸ್ವಾಮಿ ದೇಗುಲದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ಮತ್ತು ನವಗ್ರಹ ವಿಮಾನ ಗೋಪುರ ಕಳಸ ಸ್ಥಾಪನೆ ಮತ್ತು ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕುಂಭಾಭಿಷೇಕ ಮಹೋತ್ಸವ ಅದ್ದೂರಿಯಾಗಿ ಸಹಸ್ರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ನೆರವೇರಿತು.
ದೇವನಹಳ್ಳಿ ತಾಲೂಕು ದೊಡ್ಡ ಚೀಮನಹಳ್ಳಿ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಗೋಪುರ ಕಳಸ ಸ್ಥಾಪನೆ ಮತ್ತು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಸಚಿವ ಕೆಎಚ್ ಮುನಿಯಪ್ಪ, ಬೈಯಪ್ಪ ಅಧ್ಯಕ್ಷ ವಿ ಶಾಂತಕುಮಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿ ಪ್ರಸನ್ನಕುಮಾರ್ ಸೇರಿದಂತೆ ಹಲವಾರು ಗಣ್ಯರು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಸ್ವಾಮಿಗೆ ವಿಶೇಷ ಪೂಜೆ ನೆರವೇರಿಸಿದರು. ದೊಡ್ಡ ಚೀಮನಹಳ್ಳಿ ಗ್ರಾಮದ ಮುಖಂಡ ಡಿಎಂ ದೇವರಾಜ್ ಮಾತನಾಡಿ, ಅಯೋಧ್ಯೆಯಲ್ಲಿ ಶ್ರೀರಾಮ ಭವ್ಯ ಮಂದಿರಕ್ಕೆ ಬಳಸಿದ ಕಪ್ಪು ಶಿಲೆಯಲ್ಲಿರುವಂತೆ ಇಲ್ಲಿನ ದೇಗುಲದ ನವಗ್ರಹ ಮಂಟಪಕ್ಕೆ ಅಂತಹದ್ದೇ ಕಲ್ಲನ್ನು ಬಳಸಲಾಗಿದೆ. ಈ ಕಲ್ಲಿಗೆ ತನ್ನದೇ ಆದ ವಿಶೇಷತೆ ಇದೆ ಎಂದರು.
ಕುಂಭಕೋಣಮಿಂದ ವಿಶೇಷವಾಗಿ ಆ ಕಪ್ಪು ಕಲ್ಲು, ವಿಶೇಷವಾಗಿ ಆ ಕಪ್ಪು ಕಲ್ಲು ಬೇಕು ಅಂತ ಅದನ್ನು ಗುರುತಿಸಿ ಆ ಕಲ್ಲನ್ನು ಅಲ್ಲಿಂದ ತರಿಸಿಕ್ಕಂಥದ್ದು. ಅದು ಸುಮಾರು ತುಂಬ ಒಂದು ವೆಚ್ಚದಲ್ಲಿ ಮಾಡಿರ್ತಕ್ಕಂಥದ್ದು ಒಂದು ನವಗ್ರಹ ಸ್ಥಾಪನೆ ಅದು.
ಇನ್ನು ಆನೆಯ ಮೇಲೆ ಹನುಮ ಉತ್ಸವ ಮೂರ್ತಿಯನ್ನು ಕೂರಿಸಿ ಊರಿನ ಪ್ರಮುಖ ಬೀದಿಗಳಲ್ಲಿ ವಾದ್ಯಗೋಷ್ಠಿ, ಕೀಲು ಕುದುರೆ ನೃತ್ಯ, ಶ್ವೇತವರ್ಣ ಕುದುರೆಯೊಂದಿಗೆ ಮೆರವಣಿಗೆ ಸಾಗಿತು. ಮಹಿಳೆಯರು ಕುಂಭ ಕಳಸಗಳನ್ನು ಹೊತ್ತು ಭಕ್ತಿಯಿಂದ ಮೆರವಣಿಗೆಯಲ್ಲಿ ಭಾಗವಹಿಸಿ ಸ್ವಾಮಿ ಕೃಪೆಗೆ ಪಾತ್ರರಾದರು. ಬೆಂಗಳೂರಿನ ಮತ್ತಿಕೆರೆಯ ಸುನೀಲ್ ಗೌಡ ನೇತೃತ್ವದ ನವಗ್ರಹ ಪ್ರತಿಷ್ಠಾಪನೆ ಮತ್ತು ಪೂಜಾ ಕೈಂಕರ್ಯಗಳು ಶಾಸ್ತ್ರೋಕ್ತವಾಗಿ ಜರುಗಿದವು. ಆಗಮಿಸಿದ್ದ ಭಕ್ತರಿಗೆ ಅನ್ನ ದಾಸೋಹ ಏರ್ಪಡಿಸಲಾಗಿತ್ತು. ಈ ವೇಳೆ ದೊಡ್ಡ ಚೀಮನಹಳ್ಳಿ ಗ್ರಾಮದ ಅನಿಲ್ ಕುಮಾರ್, ನರಸಿಂಹಪ್ಪ, ಅಜಯ್, ಪುರೋಹಿತರಾದ ಎನ್ ಆನಂದಶಾಸ್ತ್ರಿ, ಅರ್ಚಕ ಸುಬ್ರಹ್ಮಣಿ, ಯರ್ರಿಮುನಿಯಪ್ಪ, ಬುಡ್ಡಯ್ಯ ಮತ್ತಿತರರು ಭಾಗವಹಿಸಿದರು. Haider Sab, E news TV, Devanahalli.
ಹೆಂಡತಿ ಸೇರಿದಂತೆ ಇಬ್ಬರು ಹೆಣ್ಣು ಮಕ್ಕಳು, ಪುಟ್ಟ ಸಂಸಾರ. ಇಡೀ ಸಂಸಾರಕ್ಕೆ ಆಧಾರವಾಗಿದ್ದು ಪೆಟ್ಟಿ ಅಂಗಡಿ. ಟೀ, ಕಾಫಿ ಮತ್ತು ತಿಂಡಿ ತಿನಿಸು ಮಾರಾಟದಿಂದ ಜೀವನ ನಡೆಸುತ್ತಿದ್ದ. 8 ವರ್ಷಗಳಿಂದ ಯಾವುದೇ ತೊಂದರೆ ಇಲ್ಲದೆ ಜೀವನ ನಡೆಸುತ್ತಿದ್ದ ವ್ಯಾಪಾರಿಗೆ ಕೆಐಎಡಿಬಿ ಸಿಬ್ಬಂದಿ ದುಸ್ವಪ್ನದಂತೆ ಕಾಡುತ್ತಿದ್ದಾನೆ. ಅಂಗಡಿಯನ್ನ ತೆಗೆಯುವಂತೆ ಪ್ರತಿದಿನ ಬಂದು ಕಿರುಕುಳ ಕೊಡುತ್ತಿದ್ದಾನೆಂದು ಸಣ್ಣ ವ್ಯಾಪಾರಿ ಅಳಲು ತೋಡಿಕೊಂಡಿದ್ದಾರೆ. ದೊಡ್ಡಬಳ್ಳಾಪುರ ತಾಲೂಕು ಬಾಶೆಟ್ಟಿಹಳ್ಳಿ ಕೈಗಾರಿಕಾ ಪ್ರದೇಶದ ಇಂಡಿಕಾ ಕಾರ್ಖಾನೆ ಬಳಿ ಪ್ರಶಾಂತ್ ಕೆಜಿ ಎಂಬುವವರು ಪೆಟ್ಟಿ ಅಂಗಡಿ ಇಟ್ಟುಕೊಂಡು ವ್ಯಾಪಾರ ಮಾಡ್ತಿದ್ದಾರೆ. ಕಳೆದ 8 ವರ್ಷಗಳಿಂದ ಕಾಫಿ, ಟೀ ಮತ್ತು ತಿಂಡಿ ತಿನಿಸು ವ್ಯಾಪಾರ ಮಾಡಿ ಜೀವನ ನಿರ್ವಹಣೆ ಮಾಡ್ತಿದ್ದಾರೆ. ಆದರೆ ಕಳೆದ 15 ದಿನಗಳಿಂದ ರವಿ ಎಂಬ ವ್ಯಕ್ತಿ ಅಂಗಡಿ ತೆಗೆಯುವಂತೆ ಕಿರುಕುಳ ಕೊಡುತ್ತಿದ್ದಾನೆ. ಕೆಐಎಡಿಬಿ ಮೇಲ್ವಿಚಾರಕನೆಂದು ಹೇಳಿ ಪ್ರತಿದಿನ ಅಂಗಡಿಯ ಬಳಿ ಬಂದು ಮಾನಸಿಕವಾಗಿ ಕಿರುಕುಳ ಕೊಡುತ್ತಿದ್ದಾನೆಂದು ಪ್ರಶಾಂತ್ ತಮ್ಮ ನೋವು ತೋಡಿಕೊಂಡರು. ಇದೇ ವೇಳೆ ಮಾತನಾಡಿದ ರೈತ ಹೋರಾಟಗಾರರಾದ ವಸಂತ್ರವರು, ನಮ್ಮೂರಿಗೆ ಕೈಗಾರಿಕೆಗಳು ಬಂದಾಗಿನಿಂದ ಟಾರ್ಚರ್ ಕೊಡುತ್ತಲೇ ಇದ್ದಾರೆ. ಕಳೆದ 20 ವರ್ಷಗಳಲ್ಲಿ ನಮ್ಮ ನೀರು, ಗಾಳಿ, ಭೂಮಿ ಹಾಳು ಮಾಡಿದ್ದಾರೆ. ಇಲ್ಲಿನ ರೈತರು ಭೂಮಿ ಕಳೆದುಕೊಂಡು ಕೈಗಾರಿಕೆಗಳಿಗಾಗಿ ಭೂಮಿ ಕೊಟ್ಟಿದ್ದಾರೆ. ಆದ್ರೆ ಇವರು ಕೈಗಾರಿಕಾ ಪ್ರದೇಶದಲ್ಲಿ ಸಣ್ಣ ವ್ಯಾಪಾರಿಗೆ ಅಂಗಡಿ ನಡೆಸಲು ಬಿಡುತ್ತಿಲ್ಲ. ಬೀದಿ ವ್ಯಾಪಾರಿಗಳ ರಕ್ಷಣೆಗೂ ಕಾನೂನು ಇದೆ. ಯಾವುದೇ ನೋಟಿಸ್ ನೀಡದೆ ಅಂಗಡಿ ಎತ್ತುವಂತೆ ರವಿ ಎಂಬಾತ ತೊಂದರೆ ಕೊಡುತ್ತಿದ್ದಾರೆ. ಕಾನೂನಾತ್ಮಕವಾಗಿ ನೋಟಿಸ್ ಕೊಡಿ, ಆನಂತರ ಮುಂದಿನ ಕ್ರಮದ ಬಗ್ಗೆ ನಾವು ತಿಳಿಸಲಾಗುವುದು ಎಂದರು.
ಈಗೇನು ಇಂಥ ಬಡವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ KDB ಅವರು, ನಿಜವಾಗ್ಲೂ ನಿಮ್ಗೆ ಏನನ್ನ ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅಂತಿದ್ರೆ KDB ಅವ್ರಿಗೆ ನಾವು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀವಿ. ನಮ್ಮ ಭೂಮಿನ, ನಮ್ಮ ಅಂತರ್ಜಲನ, ಕುಡಿಯೋ ನೀರನ್ನ, ನಾವು ತಿನ್ನೋ ಅನ್ನನ ಹಾಳು ಮಾಡ್ತಾರಂತಹ ಕಾರ್ಖಾನೆಗಳು ತಮ್ಮ ಉತ್ಪತ್ತಿಯಾದಂಥ ವಿಷ ನೀರು ಬಿಡ್ತಾವ್ರಲ್ಲ ನಮ್ಮ ಕೆರೆಗಳಿಗೆ, ಅವ್ರು ಬೇಕಾದಂಥ ನಾನೇ ಸುಮಾರು ನಿಮ್ಗೆ 15ರಿಂದ 18 ಫ್ಯಾಕ್ಟ್ರಿಗಳು ನೀರು ಬಿಟ್ಟೋದು ಫೋಟೋ ವಿಡಿಯೋ ಸಮೇತ ಕೊಡ್ತೀನಿ. ನಿಮ್ಗೆ ಏನಾನ ಕಾನೂನು ಉಳಿಸ್ಬೇಕು ಅಂತಿದ್ರೆ, ಭೂಮಿ ಉಳಿಸ್ಬೇಕು ಅಂತಿದ್ರೆ, ಧೈರ್ಯ ಇದ್ದರೆ ಅವ್ರನ್ನ ಕ್ರಮ ತಗೊಳ್ಳಿ. ಯಾರೋ ಬಡಪಾಯಿ ಏನೋ ಬಂದು ಇಲ್ಲಿ ಜೀವನಕ್ಕೋಸ್ಕರ ಡೈಲಿ ಒಂದು 500 ರೂಪಾಯಿ 1000 ರೂಪಾಯಿ ವ್ಯಾಪಾರ ಮಾಡೋನ ಹತ್ರ ಬಂದು ನೀವು ದೌರ್ಜನ್ಯ, ನೀವು ಗಂಡಸ್ತನ ತೋರ್ಸೋಕೆ ಬರಬೇಡ್ರಿ. ಈ ಮುಖಾಂತರ ನಾವು KDB ಅಂತ ಏನು ಹೇಳ್ಕೊಂಡ್ ಬರ್ತಾವ್ರೆ ಇಲ್ಲಿ ಈ ಬಡಪಾಯಿ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಅವ್ರು ಹೇಳಕ್ಕೆ ಇಷ್ಟಪಡ್ತೀವಿ. ಖಂಡಿತ ಹೇಳ್ತಾ ಇದ್ದೀವಿ, ಏನಾದರೂ ಈ ಬಡಪಾಯಿಗಳ ಮೇಲೆ ಬಡ ಜನಗಳ ಮೇಲೆ ಏನಾದರೂ ದೌರ್ಜನ್ಯ ಮಾಡೋಕೆ ಹೋದರೆ ಮುಂದಿನ ಹೋರಾಟಗಳು ಗಂಭೀರತೆ ತುಂಬ ತೀವ್ರವಾಗಿರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
Guruprasad, E news TV, Doddaballapura. ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಜೈನ್ ಮಿಷನ್ ಆಸ್ಪತ್ರೆ, ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, Chikkaballapur. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ 24 ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ 08156295108. ತುರ್ತು ಸಹಾಯವಾಣಿ 6364464470.
ಮಕ್ಕಳ ಹೈಯರ್ ಎಜುಕೇಶನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇಷ್ಟಕ್ಕೆಲ್ಲ ಹಣ ಹೇಗ್ ಹೊಂದ್ಸೋದು ಅಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಇಡೋಕ್ ಹೋದ್ರೆ ಬಡ್ಡಿ ಮೇಲ್ ಬಡ್ಡಿ ಕಟ್ಬೇಕು. ಬೇಡ ಮಾರ್ಬಿಡೋಣ ಅಂದ್ರೆ ಅರ್ಧ ಬೆಲೆ ಕೇಳ್ತಾರೆ ಅನ್ನೋ ಆತಂಕದಲ್ಲಿದ್ದೀರಾ? <laughs> ಟೆನ್ಷನ್ ಬಿಡಿ, ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ನೀವ್ ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ತಕ್ಷಣ ನಿಮ್ ಬಾಕಿ ಹಣ ಕೊಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ company.
Hindustan Gold Company. It's your company.
ವಿರಾಮದ ನಂತರ ENEWS ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವವನ್ನ ಇದೇ ಆಗಸ್ಟ್ 17ರಂದು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕೆಂದು ಶ್ರೀ ಶ್ರೀ ಮಂಗಳಾನಂದ ಸ್ವಾಮೀಜಿಗಳು ಕರೆ ನೀಡಿದರು. ಗೌರಿಬಿದನೂರು ನಗರದ ಕೆಂಪೇಗೌಡ ಸಾಂಸ್ಕೃತಿಕ ವೇದಿಕೆಯಿಂದ ಆಯೋಜನೆ ಮಾಡಿದ್ದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿ, ಕೆಂಪೇಗೌಡರು ಒಬ್ಬ ಸಾಂಸ್ಕೃತಿಕ ನಾಯಕ. ಅವರು ಎಲ್ಲ ಧರ್ಮ ಜಾತಿಗಳ ಅಭಿವೃದ್ಧಿಗಾಗಿ ಶ್ರಮಿಸಿದ್ದರು. ಬೆಂಗಳೂರು ಇಂದು ವಿಶ್ವದಲ್ಲಿ ಕೀರ್ತಿ ಪಡೆದಿದೆ. 500 ವರ್ಷಗಳ ಹಿಂದೆ ಬೆಂಗಳೂರು ನಿರ್ಮಾಣ ಮಾಡಿದ್ದರು. ಕೆರೆ ಕಟ್ಟೆ ಅಚ್ಚುಕಟ್ಟಾಗಿ ಕಟ್ಟಿದ್ದರು. ಇಂದು ಕೋಟ್ಯಾಂತರ ಜನರ ಬದುಕು ಕಟ್ಟಿಕೊಳ್ಳಲು ಬೆಂಗಳೂರು ವೇದಿಕೆ ಆಗಿದೆ. ಇಂತಹ ನಾಯಕ ಜಯಂತ್ಯೋತ್ಸವ ನಾವು ಆಚರಣೆ ಮಾಡಬೇಕಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಪ್ರಾಂಶುಪಾಲ ಚಿಕ್ಕಜ್ಜಪ್ಪ, ಮಾಜಿ ಶಾಸಕಿ ಎನ್ ಜ್ಯೋತಿರೆಡ್ಡಿ, ರವಿನಾರಾಯಣ ರೆಡ್ಡಿ, ರಾಮಚಂದ್ರ ರೆಡ್ಡಿ, ವೇದಿಕೆ ಅಧ್ಯಕ್ಷ ಜನಾರ್ದನಮೂರ್ತಿ, ಸುಕನ್ಯಾ, ಅಶ್ವತ್ಥ ರೆಡ್ಡಿ, ಅನಿಲ್ ಮುಂತಾದವರು ಹಾಜರಿದ್ದರು. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕಾವೇರುತ್ತಿದೆ Chikkaballapur ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ. ಒಗ್ಗಟ್ಟಿಲ್ಲದ ಕೈಪಾಳ್ಯದಲ್ಲಿ ದಿನಕ್ಕೊಂದು ಲೆಕ್ಕಾಚಾರ. ಸುಧಾಕರ್ ನಾಳೆ ಮುಖಂಡರೊಂದಿಗೆ ಸಭೆ ಸಾಧ್ಯತೆ.
ರೈತರಿಗೆ ನೀರು ಒದಗಿಸಿಕೊಡುವ ಕೆಲಸವಾಗಬೇಕು. ಗ್ರಾಮೀಣ ಭಾಗದ ಜನರಿಗೆ ಉದ್ಯೋಗ ಒದಗಿಸುವ ಯೋಜನೆಗಳನ್ನು ರೂಪಿಸಲಾಗುವುದು. ಕೇಂದ್ರ ಬೃಹತ್ ಕೈಗಾರಿಕೆ ಸಚಿವ HD Kumaraswamy. Canter ಮತ್ತು ಲಾರಿ ನಡುವೆ ಭೀಕರ ಅಪಘಾತ, 3 ಸಾವು, 6 ಜನರ ಸ್ಥಿತಿ ಚಿಂತಾಜನಕ. ತುಮಕೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ಘಟನೆ. ಕೇವಲ 248 ಮತಗಳಿಂದ ಗೆದ್ದಿದ್ದ ಶಾಸಕ ನಂಜೇಗೌಡ ವಿರುದ್ಧ ಮರು ಎಣಿಕೆ ಕೋರಿ ಕೋರ್ಟ್ ಮೆಟ್ಟಿಲೇರಿದ್ದ ಪರಾಜಿತ ಅಭ್ಯರ್ಥಿ ಮಂಜುನಾಥ್ ಗೌಡ. ಆಗಸ್ಟ್ 3ರಂದು ಇವಿಎಂ ಉಗ್ರಾಣ ಬಾಗಿಲು ತೆರೆಯಲು ಸಿದ್ಧತೆ. ಆಂಧ್ರ ಬಸ್ ಪಲ್ಟಿ, ಇಬ್ಬರ ಸ್ಥಿತಿ ಗಂಭೀರ, 13 ಪ್ರಯಾಣಿಕರಿಗೆ ಗಾಯ. ರಾಷ್ಟ್ರೀಯ ಹೆದ್ದಾರಿ 44ರ ಗುಡಿಬಂಡೆ ತಾಲೂಕು ಚೆಂಡೂರು ಕ್ರಾಸ್ ಬಳಿ ಘಟನೆ. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೆ ವೀಕ್ಷಿಸಿ ENEWS TV.